ದೇವರ ಕರುಣೆಯನ್ನು ಅಪೇಕ್ಷಿಸುತ್ತಾ ಕರುಣೆಯ ಜಪಮಾಲೆಯ ಮೂಲಕ ಕರುಣಾಭರಿತರಾದ ದೇವರ ಕರುಣೆಯನ್ನು ಅನುಭವಿಸುತ್ತಾ ಈ ಲೋಕದ ಮೇಲೂ ನಮ್ಮ ಮೇಲೆಯೂ ಆತನ ಕರುಣೆ ನಿರಂತರವಾಗಿ ಸುರಿಯಲ್ಪಡಲಿ. ಲೋಕದಲ್ಲಿ ಜಂಜಾಟಕ್ಕೆ ಈಡಾಗಿರುವಂಥ ಮಕ್ಕಳ ಹೃದಯದಲ್ಲಿ ಕರುಣೆ ಇಳಿದು ಬರಲಿ. ಆತನ ಕರುಣೆಯನ್ನು ಅಪೇಕ್ಷಿಸುವಾಗ ಸ್ವರ್ಗದ್ವಾರವನ್ನು ತೆರೆದು ಸಕಲ ಆತ್ಮವನ್ನು ನಾನು ನವೀಕರಿಸುವನೆಂದು ದೇವರೇ ಪೋಸ್ಟಿನರವರಿಗೆ ನೀವು ಉತ್ತರ ಕೊಟ್ಟಿದ್ದೀರಿ ಕರ್ತನೆ. ಈ ಸಮಯದಲ್ಲಿ ಉತ್ತರಿಕಾ ಸ್ಥಳದಲ್ಲಿರುವಂಥ ಎಲ್ಲ ಆತ್ಮಗಳನ್ನು, ಈ ಸಮಯದಲ್ಲಿ ಮೃತ ಹೊಂದಿರುವಂಥ ಎಲ್ಲರ ಆತ್ಮಗಳನ್ನು ನಿಮ್ಮ ಪರಿಶುದ್ಧವಾದ ಕರಗಳಲ್ಲಿ ಸಮರ್ಪಿಸುತ್ತೇವೆ ಕರ್ತನೆ. ಒಂದು ಆತ್ಮವು ನಷ್ಟಪಟ್ಟು ಹೋಗಬಾರದೆಂದೇ ಸ್ವಾಮಿ, ಪರಿಶುದ್ಧ ದೇವರಾಗಿದ್ದ ನೀವು ಸ್ವರ್ಗವನ್ನು ತೊರೆದು ಧರೆಗೆ ಇಳಿದು ಬಂದು ಆತ್ಮರಕ್ಷಣೆಗಾಗಿ ಸಿಲುಬೆಯನ್ನು ಹೊತ್ತು ಆ ಸಿಲುಬೆಯಲ್ಲಿ ಆದ ಎಲ್ಲ ಗಾಯಗಳಿಂದ ಇಗೋ ಎಲ್ಲ ಮನುಷ್ಯರನ್ನ ಸೌಖ್ಯಪಡಿಸಿ ಇದರ ರಕ್ತದಿಂದ ತೊಳೆದು ಶುದ್ಧೀಕರಿಸಿ ನಿಮ್ಮ ಕರುಣೆಯ ಕೃಪೆಯನ್ನು ನಮ್ಮ ಮೇಲೆ ಚೆಲ್ಲಿದಿರಿ ಕರ್ತನೆ. ಆ ಕರುಣೆಯನ್ನೇ ಅನುಭವಿಸುತ್ತಾ ಕರುಣಾದ ನಿಮ್ಮ ಮುಖದರ್ಶನವನ್ನೇ ನೋಡುತ್ತಾ ಸ್ವಾಮಿ, ನಾವು ಮಾಡುವ ಈ ಕರುಣೆಯ ಪ್ರಾರ್ಥನೆಯನ್ನು ವೀಕ್ಷಿಸಿ ಪ್ರಪಂಚದ ಮೇಲೆಯೂ ನಮ್ಮೆಲ್ಲರ ಮೇಲೆಯೂ ನಿಮ್ಮ ಕರುಣೆಯನ್ನು ತುಂಬಿರಿ ಕರ್ತನೆ. ನಿಮ್ಮ ಕರುಣೆಯನ್ನೇ ಅಪೇಕ್ಷಿಸಿ ಜೀವಿಸುವಂತೆ ನಿಮ್ಮ ಆತ್ಮರಿಂದ ನಮ್ಮನ್ನು ಬಲಪಡಿಸಿ ಮುನ್ನಡೆಸಿರಿ. ಪ್ರಾರಂಭ ಪ್ರಾರ್ಥನೆ. ಯೇಸುವೆ, ನಿಮ್ಮ ಸಿಲುಬೆ ಮರಣದ ಫಲವಾಗಿ ಎಲ್ಲ ಆತ್ಮಗಳ ರಕ್ಷೆಗೆ ಅವಶ್ಯಕವಾಗಿದ್ದ ನಿತ್ಯ ಜೀವಜಲದ ಬುಗ್ಗೆಯನ್ನು, ಕರುಣೆ ಎಂಬ ಮಹಾಸಾಗರವನ್ನು ನೀವು ತೆರೆದುಕೊಟ್ಟಿರಿ. ಜೀವಜಲದ ಮೂಲವು ದೇವಿ ಕರುಣೆಯೂ ಆಗಿರುವ ದೇವರೇ, ನಮ್ಮ ಮೇಲೆಯೂ ಇಡೀ ಭೂಲೋಕದ ಮೇಲೆಯೂ ಕರುಣೆಯ ಮಳೆಯನ್ನು ಸುರಿಸಿರಿ. ಈಟಿಯಿಂದ ತಿವಿಯಲ್ಪಟ್ಟ ನಿಮ್ಮ ಹೃದಯದಿಂದ ಹೊರಹೊಮ್ಮಿದ ರಕ್ತ ಮತ್ತು ಜಲದ ಬುಗ್ಗೆಯಲ್ಲಿ ನಾವು ಆಶ್ರಯಿಸಿದ್ದೇವೆ. ಸ್ವರ್ಗದಲ್ಲಿರುವ ನಮ್ಮ ತಂದೆ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲಿಯೂ ನೆರವೇರಲಿ.
ನಮ್ಮ ದಿನದ ಆಹಾರವನ್ನು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ.
ನಮೋ ಮರಿಯವರ ಪ್ರಸಾದ ಪೂರ್ಣ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸುವು ಧನ್ಯರು.
ಸಂತ ಮರಿಯ ದೇವಮಾತೆ, ಪಾಪಿಗಳಾದ ಈಗಲೂ ನಮ್ಮ ಮರಣದ ಸಮಯದಲ್ಲಿ ಪ್ರಾರ್ಥಿಸಿರಿ. ಆಮೆನ್.
ಸ್ವರ್ಗವನ್ನು ಭೂಮಿಯನ್ನು ಸೃಷ್ಟಿಸಿದ ಸರ್ವಶಕ್ತ ದೇವಪಿತನಲ್ಲಿ ವಿಶ್ವಾಸಿಸುತ್ತೇನೆ. ಅವರ ಏಕಮಾತ್ರ ಪುತ್ರನು ನಮ್ಮ ಪ್ರಭು ರಕ್ಷಕರಾದ ಯೇಸು ಕ್ರಿಸ್ತನಲ್ಲಿ ವಿಶ್ವಾಸಿಸುತ್ತೇನೆ. ಇವರು ಪವಿತ್ರಾತ್ಮರಿಂದ ಗರ್ಭಧರಿಸಿದ ಕನ್ಯೆಯ ಮರಿಯಮ್ಮನಲ್ಲಿ ಜನಿಸಿದರು. ಪೊನ್ತಿಯಸ್ ಪಿಲಾತನ ಅಧಿಕಾರದಲ್ಲಿ ಪಾಡುಪಟ್ಟು, ಶಿಲುಬೆಗೇರಿಸಲ್ಪಟ್ಟು, ಮೃತರಾಗಿ ಸಮಾಧಿ ಮಾಡಲ್ಪಟ್ಟರು. ಪಾತಾಳಕ್ಕಿಳಿದು ಮೂರನೇ ದಿನ ಮೃತರ ಮಧ್ಯದಿಂದ ಪುನರುಜ್ಜೀವಿತರಾಗಿ ಎದ್ದರು. ಸ್ವರ್ಗಕ್ಕೇರಿ ಸರ್ವಶಕ್ತ ದೇವಪಿತನ ಬಲಪಾರ್ಶ್ವದಲ್ಲಿ ಆಸೀನರಾಗಿದ್ದಾರೆ. ಅಲ್ಲಿಂದ ಜೀವಿತರಿಗೂ ಮೃತರಿಗೂ ತೀರ್ಪು ಕೊಡಲು ಬರುವರು. ಪವಿತ್ರಾತ್ಮನಲ್ಲಿ ವಿಶ್ವಾಸಿಸುತ್ತೇನೆ. ಪವಿತ್ರ ಕಥೋಲಿಕ ಧರ್ಮಸಭೆಯನ್ನು, ಸಂತರ ಅನ್ಯೋನ್ಯತೆಯಲ್ಲಿ ವಿಶ್ವಾಸಿಸುತ್ತೇನೆ. ಪಾಪ ಪರಿಹಾರವನ್ನು ವಿಶ್ವಾಸಿಸುತ್ತೇನೆ. ಶರೀರ ಪುನರುತ್ಥಾನವನ್ನು ವಿಶ್ವಾಸಿಸುತ್ತೇನೆ. ನಿತ್ಯ ಜೀವವನ್ನು ವಿಶ್ವಾಸಿಸುತ್ತೇನೆ. ಆಮೆನ್. ಸರ್ವಶಕ್ತ ನಿತ್ಯ ಪಿತನೇ, ನಮ್ಮ ಮತ್ತು ಭೂಲೋಕದಲ್ಲಿರುವ ಪ್ರತಿಯೊಬ್ಬ ಮಾನವರ ಪಾಪ ಪರಿಹಾರಕ್ಕಾಗಿ ನಿಮ್ಮ ಪ್ರೀತಿಯ ಪುತ್ರನು ನಮ್ಮ ಪ್ರಭು ರಕ್ಷಕರಾದ ಯೇಸು ಕ್ರಿಸ್ತರ ಪೂಜ್ಯ ಶರೀರ, ರಕ್ತ, ಆತ್ಮ ಮತ್ತು ದೈವತ್ವವನ್ನು ನಿಮಗೆ ಕಾಣಿಕೆಯಾಗಿ ಸಮರ್ಪಿಸುತ್ತೇವೆ. ಕರುಣೆಯ ಜಪಸರದಲ್ಲಿ ಇಡೀ ವಿಶ್ವದ ಎಲ್ಲ ಕಾರ್ಯಗಳನ್ನು ನೀವು ಅರಿತಿದ್ದೀರಿ ಸ್ವಾಮಿ. ವಿಶ್ವವನ್ನು ಸಮರ್ಪಿಸುತ್ತೇವೆ ಸ್ವಾಮಿ. ಎಲ್ಲ ಕುಟುಂಬಗಳನ್ನು ಸಮರ್ಪಿಸುತ್ತೇವೆ, ಧರ್ಮಸಭೆಯನ್ನು ಸಮರ್ಪಿಸುತ್ತೇವೆ, ಎಲ್ಲ ರಾಜಕೀಯ ವ್ಯಕ್ತಿಗಳನ್ನು, ಎಲ್ಲ ಅಧಿಕಾರಿಗಳನ್ನು, ಎಲ್ಲ ಅರಸರುಗಳನ್ನು, ಎಲ್ಲ ಅಧ್ಯಕ್ಷರುಗಳನ್ನು, ಆಡಳಿತ ಮಾಡುತ್ತಿರುವಂತಹ ಎಲ್ಲ ಹಿರಿಯ ಎಲ್ಲ ಅಧಿಕಾರಿಗಳನ್ನು ನಿಮ್ಮ ಪರಿಶುದ್ಧವಾದ ಕರಗಳಲ್ಲಿ ಸಮರ್ಪಿಸುತ್ತಾ ಕರ್ತನೆ, ಬಡವರನ್ನು, ದೀನದಲಿತರನ್ನು ವಿಶೇಷವಾಗಿ ನಿಮಗೆ ಸಮರ್ಪಿಸುತ್ತೇವೆ ಕರ್ತನೆ. ಒಂದೊತ್ತಿಗೂ ಕೂಳಿಲ್ಲದೆ ವೇದನೆ ಪಡುತ್ತಿರುವಂತಹ, ಹಸಿವಿನಿಂದ ನರಳುತ್ತಿರುವಂತಹ ನಿರ್ಗತಿಕರನ್ನು ನಿಮಗೆ ಒಪ್ಪಿಸಿಕೊಡುತ್ತಾ ಕರ್ತನೆ, ನಿಮ್ಮ ಕರುಣೆ ಪ್ರತಿಯೊಬ್ಬರ ಮೇಲೂ ನೀವು ಸುರಿಸುವಿರೆಂದು ನಂಬುತ್ತಾ ಸ್ವಾಮಿ, ನಿಮ್ಮಲ್ಲಿ ಭರವಸೆ ಇಡುತ್ತಾ ಈ ರಹಸ್ಯವನ್ನು ನಾವು ಧ್ಯಾನಿಸುತ್ತೇವೆ. ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಸಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಸಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಸಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಸಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಸಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಸಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಸಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಸಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಸಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಸಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಿಶುದ್ಧರು, ಸರ್ವಶಕ್ತರು, ಚಿರಂಜೀವಿಯೂ ಆದ ನಿತ್ಯ ದೇವರೇ,
ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಿಶುದ್ಧರು, ಸರ್ವಶಕ್ತರು, ಚಿರಂಜೀವಿಯೂ ಆದ ನಿತ್ಯ ದೇವರೇ,
ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಿಶುದ್ಧರು, ಸರ್ವಶಕ್ತರು, ಚಿರಂಜೀವಿಯೂ ಆದ ನಿತ್ಯ ದೇವರೇ,
ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಸರ್ವಶಕ್ತ ನಿತ್ಯ ಪಿತನೇ, ನಮ್ಮ ಮತ್ತು ಭೂಲೋಕದಲ್ಲಿರುವ ಪ್ರತಿಯೊಬ್ಬ ಮಾನವರ ಪಾಪ ಪರಿಹಾರಕ್ಕಾಗಿ ನಿಮ್ಮ ಪ್ರೀತಿಯ ಪುತ್ರ ನಮ್ಮ ಪ್ರಭು ರಕ್ಷಕರಾದ ಯೇಸು ಕ್ರಿಸ್ತರ ಪೂಜ್ಯ ಶರೀರ, ರಕ್ತ, ಆತ್ಮ ಮತ್ತು ದೈವತ್ವವನ್ನು ನಿಮಗೆ ಕಾಣಿಕೆಯಾಗಿ ಸಮರ್ಪಿಸುತ್ತೇವೆ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಿಶುದ್ಧರು, ಸರ್ವಶಕ್ತರು, ಚಿರಂಜೀವಿ ಆದ ನಿತ್ಯ ದೇವರೇ,
ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಿಶುದ್ಧರು, ಸರ್ವಶಕ್ತರು, ಚಿರಂಜೀವಿ ಆದ ನಿತ್ಯ ದೇವರೇ,
ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ
ಪರಿಶುದ್ಧರು, ಸರ್ವಶಕ್ತರು, ಚಿರಂಜೀವಿ ಆದ ನಿತ್ಯ ದೇವರೇ,
ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ. ಸರ್ವಶಕ್ತ ನಿತ್ಯ ಪಿತನೇ, ನಮ್ಮ ಮತ್ತು ಭೂಲೋಕದಲ್ಲಿರುವ ಪ್ರತಿಯೊಬ್ಬ ಮಾನವರ ಪಾಪ ಪರಿಹಾರಕ್ಕಾಗಿ ನಿಮ್ಮ ಪ್ರೀತಿಯ ಪುತ್ರ ನಮ್ಮ ಪ್ರಭು ರಕ್ಷಕರಾದ ಯೇಸು ಕ್ರಿಸ್ತರ ಪೂಜ್ಯ ಶರೀರ, ರಕ್ತ, ಆತ್ಮ ಮತ್ತು ದೈವತ್ವವನ್ನು ಕಾಣಿಕೆಯಾಗಿ ಸಮರ್ಪಿಸುತ್ತೇವೆ.
ಪರಮ ತಂದೆಯೇ, ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಮ ತಂದೆಯೇ, ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ.
ಪರಮ ತಂದೆಯೇ, ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ.
ಪರಮ ತಂದೆಯೇ, ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ.
ಪರಮ ತಂದೆಯೇ, ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ.
ಪರಮ ತಂದೆಯೇ, ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ
ಸ್ವಾಮಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಮ ತಂದೆಯೇ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಿಶುದ್ಧರು, ಸರ್ವಶಕ್ತರು, ಚಿರಂಜೀವಿಯಾದ ನಿತ್ಯ ದೇವರೇ,
ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಿಶುದ್ಧರು, ಸರ್ವಶಕ್ತರು, ಚಿರಂಜೀವಿಯಾದ ನಿತ್ಯ ದೇವರೇ,
ನಮ್ಮ ಮೇಲೆ ಇಡೀ
ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಿಶುದ್ಧರು, ಸರ್ವಶಕ್ತರು, ಚಿರಂಜೀವಿಯಾದ ನಿತ್ಯ ದೇವರೇ,
ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಸರ್ವಶಕ್ತ ನಿತ್ಯ ಪಿತನೇ, ನಮ್ಮ ಮತ್ತು ಭೂಲೋಕದಲ್ಲಿರುವ ಪ್ರತಿಯೊಬ್ಬ ಮಾನವರ ಪಾಪ ಪರಿಹಾರಕ್ಕಾಗಿ ನಿಮ್ಮ ಪ್ರೀತಿಯ ಪುತ್ರರು ನಮ್ಮ ಪ್ರಭು ರಕ್ಷಕರಾದ ಯೇಸು ಕ್ರಿಸ್ತರ ಪೂಜ್ಯ ಶರೀರ, ರಕ್ತ, ಆತ್ಮ ಮತ್ತು ದೈವತ್ವವನ್ನು ನಿಮಗೆ ಕಾಣಿಕೆಯಾಗಿ ಸಮರ್ಪಿಸುತ್ತೇವೆ. ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಸಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಸಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಸಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಸಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಸಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಸಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಸಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಸಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಸಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಸಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಿಶುದ್ಧರು, ಸರ್ವಶಕ್ತರು, ಚಿರಂಜೀವಿಯೂ ಆದ ನಿತ್ಯ ದೇವರೇ,
ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಿಶುದ್ಧರು, ಸರ್ವಶಕ್ತರು, ಚಿರಂಜೀವಿಯೂ ಆದ ನಿತ್ಯ ದೇವರೇ,
ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಪರಿಶುದ್ಧರು, ಸರ್ವಶಕ್ತರು, ಚಿರಂಜೀವಿಯೂ ಆದ ನಿತ್ಯ ದೇವರೇ,
ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಸ್ವಾಮಿ.
ಸರ್ವಶಕ್ತ ನಿತ್ಯ ಪಿತನೇ, ನಮ್ಮ ಮತ್ತು ಭೂಲೋಕದಲ್ಲಿರುವ ಪ್ರತಿಯೊಬ್ಬ ಮಾನವರ ಪಾಪ ಪರಿಹಾರಕ್ಕಾಗಿ ನಿಮ್ಮ ಪ್ರೀತಿಯ ಪುತ್ರ ನಮ್ಮ ಪ್ರಭು ರಕ್ಷಕರಾದ ಯೇಸು ಕ್ರಿಸ್ತರ ಪೂಜ್ಯ ಶರೀರ, ರಕ್ತ, ಆತ್ಮ ಮತ್ತು ದೈವತ್ವವನ್ನು ನಿಮಗೆ ಕಾಣಿಕೆಯಾಗಿ ಸಮರ್ಪಿಸುತ್ತೇವೆ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಿಶುದ್ಧರು, ಸರ್ವಶಕ್ತರು, ಚಿರಂಜೀವಿಯಾದ ನಿತ್ಯ ದೇವರೇ.
ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಿಶುದ್ಧರು, ಸರ್ವಶಕ್ತರು, ಚಿರಂಜೀವಿಯಾದ ನಿತ್ಯ ದೇವರೇ.
ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆ ಕರುಣೆ ತೋರಿರಿ.
ಪರಿಶುದ್ಧರು, ಸರ್ವಶಕ್ತರು, ಚಿರಂಜೀವಿಯಾದ ನಿತ್ಯ ದೇವರೇ.
ನಮ್ಮ ಮೇಲೆ ಇಡೀ ಭೂಲೋಕದ ಮೇಲೆಯೂ ಕರುಣೆ ತೋರಿರಿ. ಅಂತಿಮ ಪ್ರಾರ್ಥನೆ. ಅನಂತ ದೇವರೇ, ನಿಮ್ಮ ಕರುಣೆಯು ಕೊನೆಯಿಲ್ಲದು ಹಾಗೂ ನಿಮ್ಮ ಅನುಕಂಪ ನಿಧಿ ಅಗಾಧವಾದದ್ದು. ನಿಮ್ಮ ಕರುಣಾಭರಿತ ದೃಷ್ಟಿಯನ್ನು ನಮ್ಮಲ್ಲಿ ಬೀರಿರಿ ಹಾಗೂ ಅನುಕಂಪದ ಹೊಳೆಯನ್ನು ಸುರಿಸಿರಿ. ಇದರಿಂದ ನಾವು ನಮ್ಮ ಜೀವಿತದ ಸಂಕಷ್ಟದ ಕಾಲದಲ್ಲಿ ನಿರಾಸೆ ಹೊಂದಲಾರೆವು ಹಾಗೂ ಹತಾಶೆಗೊಳ್ಳಲಾರೆವು. ಬದಲಾಗಿ ಅತಿ ನಂಬಿಕೆಯಿಂದ ನಿಮ್ಮ ಪ್ರೀತಿ ಹಾಗೂ ಕರುಣೆಯ ಪವಿತ್ರವಾದ ಇಚ್ಛೆಯಲ್ಲಿ ನಾವು ನಮ್ಮನ್ನೇ ಸಮರ್ಪಿಸುವೆವು. ಆಮೇನ್. ಜಗದ್ಗುರುಗಳ ಉದ್ದೇಶಕ್ಕಾಗಿ ಪ್ರಾರ್ಥನೆ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ನಮೋ ಮರಿಯವರ ಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾದ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿ ಪ್ರಾರ್ಥಿಸಿರಿ. ಆಮೆನ್.
ಪಿತನಿಗೂ ಸುತನಿಗೂ ಮತ್ತು ಪವಿತ್ರ ಆತ್ಮರಿಗೂ ಮಹಿಮೆಯಾಗಲಿ.
ಆದ್ದರಿಂದ ಈಗಲೂ ಯಾವಾಗಲೂ ಯುಗಾಂತರಕ್ಕೂ. ಆಮೆನ್.
ದಿವ್ಯ ಕಾರುಣ್ಯರಾದ ಪ್ರಭು ಯೇಸುವೆ, ಈ ಕರುಣೆಯ ಪ್ರಾರ್ಥನೆ ಮೂಲಕ ಇಡೀ ಲೋಕವನ್ನು ನಿಮಗೆ ಸಮರ್ಪಿಸಿ ಪ್ರಾರ್ಥಿಸಿದ್ದೇವೆ ಕರ್ತನೆ. ಲೋಕವನ್ನು ಸೃಷ್ಟಿಸಿದವರು ನೀವು ಸ್ವಾಮಿ, ಸಕಲಕ್ಕೂ ನೀವೇ ಒಡೆಯರು ಕರ್ತನೆ. ಮಹಿಮಾಭರಿತರಾದ ದೇವರೇ, ಈ ಲೋಕದಲ್ಲಿ ನಾವೆಲ್ಲರೂ ಪಾಪದ ಅವಸ್ಥೆಯಲ್ಲಿ ಬಿದ್ದಿದ್ದೇವೆ ಸ್ವಾಮಿ. ನೀವು ಕರುಣಿಸಿದರೆ ನಮಗೆ ಜೀವ ಕರ್ತನೆ. ಜೀವ ನೀಡಲು ಬಂದವರೇ, ನಿಮ್ಮ ಜೀವದಲ್ಲಿ ನಾವು ಭಾಗಿಯಾಗಲು, ನಿತ್ಯ ಜೀವವನ್ನು ಪಡೆಯಲು ಕೃಪೆ ನೀಡಿ. ಈ ಪ್ರಪಂಚದಲ್ಲಿರುವ ಎಲ್ಲ ನಿಮ್ಮ ಮಕ್ಕಳ ಮೇಲೆ ನಿಮ್ಮ ಕರುಣೆಯನ್ನು ಬೀರುತ್ತಾ ನಿಮ್ಮ ಪರಿಶುದ್ಧ ರಕ್ತದಿಂದ ತೊಳೆದು ಎಲ್ಲರೂ ವಿಮೋಚನೆ ಹೊಂದುವಂತೆ ಅನುಗ್ರಹಿಸಿ ಆಶೀರ್ವದಿಸಿರಿ. ಓ ಎಂಥ ದಿವ್ಯ ಸಂಸ್ಕಾರ, ಬಾಗಿ ವಂದಿಸೋಣ. ಹಳೆ ಆಜ್ಞೆಗೂ ಸವಿಧಿಗೆ ಎಡೆಯಿತು ನಿಂತಿದೆ. ಇಂದ್ರಿಯಾತೀತವಾದುದನ್ನು ವಿಶ್ವಾಸವು ತೋರಲಿ. ಪಿತನಿಗೂ ಸುತನಿಗೂ ಈರ್ವರಿಂದೊರಡುವ ಪವಿತ್ರಾತ್ಮರವರಿಗೂ ಸ್ತುತಿ ಜಯ ಮಂಗಳ ಸಮಪ್ರಭೆ ಗೌರವವು ಮಹಿಮೆಯು ಸಲ್ಲಲಿ. ಆಮೇನ್.
ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. Hallelujah, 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 hallelujah. Hallelujah, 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 hallelujah. ಸ್ತೋತ್ರ ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ, ಯೇಸುವೆ. Hallelujah, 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 hallelujah. Thank you, Jesus. Thank you, Father. Thank you, Lord. Love you, Jesus. Praise you, Jesus. Hallelujah, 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 hallelujah. Hallelujah, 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 hallelujah. ಸ್ತೋತ್ರ ಯೇಸುವೆ, ಸ್ತೋತ್ರ ಯೇಸುವೆ, ಆರಾಧನೆ.
Hallelujah, hallelujah,
Hallelujah, hallelujah, hallelujah, hallelujah, hallelujah, hallelujah, hallelujah, hallelujah, hallelujah, hallelujah, hallelujah, hallelujah, hallelujah, hallelujah, hallelujah, hallelujah, hallelujah, hallelujah, hallelujah, hallelujah.
hallelujah,
ಶಿವೇ ಆರಾಧನೆ, ಆರಾಧನೆ, hallelujah.
ಮಹಿಮೆ ಯೇಸುವೇ, ಹಾಲೆಲೂಯಾ.
ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ವಂದನೆ ನಿಮಗೆ ಓ ದೇವಾ, ವಂದನೆ ನಿಮಗೆ ಓ ದೇವಾ, ವಂದನೆ ನಿಮಗೆ ಹೇ ದೇವಾ, ಸ್ತುತಿಯು ಸಲ್ಲಲಿ ಅನುದಿನವು, ಸ್ತುತಿಯು ಸಲ್ಲಲಿ ಅನುದಿನವು, ಸ್ತುತಿಯು ಸಲ್ಲಲಿ ಅನುದಿನವು. ಪುತ್ರರೊಡಗೂಡಿ ಅರಸೇ ಮನುತಾಯಿ.
ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ಬಲಿಗಳನ್ನು ತೆರೆಯುವ ಸರ್ವೇಶ್ವರ ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ. ಆಮೆನ್.